ಸ್ನೇಹಿತರೆ, ಬಿಗ್ಬಾಸ್ OTT season 3 ಆರಂಭವಾಗಿ ಕೆಲ ದಿನಗಳು ಕಳೆದಿದೆ. ಬಿಗ್ ಬಾಸ್ ಮನೆಗೆ ಖ್ಯಾತ ಯೂಟ್ಯೂಬರ್ ಅರ್ಮಾನ್ ಮಲ್ಲಿಕ್ ತಮ್ಮಿಬ್ಬರು ಹೆಂಡತಿಯ ಜೊತೆಗೆ ಹೋಗಿದ್ದಾರೆ. ಇದನ್ನು ನೋಡಿ ಖ್ಯಾತ ನಟಿ ಡೆವೋಲಿನಾ ಭಟ್ಟಾಚಾರ್ಯ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ಅರ್ಮಾನ್ ಮಲ್ಲಿಕ್ಗೆ ಈಗಾಗಲೇ 3 ಮದುವೆಯಾಗಿದೆ. ಮೊದಲ ಪತ್ನಿಗೆ ವಿಚ್ಛೇದನ ಕೊಟ್ಟ ಬಳಿಕ ಮತ್ತೆರಡು ಮದುವೆಯಾದರು. ಈಗ ಅವರು ಒಂದೇ ಮನೆಯಲ್ಲಿ ಇಬ್ಬರು ಪತ್ನಿಯರ ಜೊತೆಗೆ ಇದ್ದಾರೆ. ಈ ಇಬ್ಬರು ಪತ್ನಿಯರು ಇಬ್ಬರು ಮಕ್ಕಳಿದ್ದಾರೆ. ಈಗ ಅವರು ಎರಡನೇ ಪತ್ನಿ ಪಾಯಲ್, ಮೂರನೇ ಪತ್ನಿ ಕೃತಿಕಾ ಜೊತೆಗೆ ಬಿಗ್ಬಾಸ್ OTT season 3 ಮನೆಗೆ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇದು ಸಾಕಷ್ಟು ಟೀಕೆಗೆ ಕಾರಣವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಖ್ಯಾತ ನಟಿ ಡೆವೋಲಿನಾ ಭಟ್ಟಾಚಾರ್ಜಿ, ಇದು ಮನರಂಜನೆ ಅಂತ ನಿಮ್ಗೆ ಅನ್ಸುತ್ತಾ? ಇದು ಮನರಂಜನೆ ಅಲ್ಲವೇ ಅಲ್ಲ, ಇದೊಂದು ನಂಬಿಕೆ. ಇದು ರೀಲ್ ಅಂತ ಲೈಟ್ ಆಗಿ ತಗೋಬೇಡಿ, ರಿಯಲ್ ನಾಚಿಕೆ ಆಗದಿರುವಂತಹ ಮನರಂಜನೆ ಅಂತ ಹೇಳಿ ಕರೆಯುತ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಇದನ್ನು ಕೇಳಿಯೇ ಅಸಹ್ಯವಾಗ್ತಾ ಇದೆ. 6-7 ದಿನಗಳಲ್ಲಿ ಲವ್ ಆಯ್ತು, ಮದುವೆ ಆಯ್ತು, ಆಮೇಲೆ ಮತ್ತೆ ಹೆಂಡತಿ ಗೆಳತಿಯ ಜೊತೆಗೆ ಲವ್ ಆಯ್ತು, ಮದುವೆ ಆಯ್ತು ಅಂದ್ರೆ ಹೇಗೆ? ಇವರು ಮೂವರು ನಾಚಿಕೆ ಬಿಟ್ಟವರು. ಮಕ್ಕಳ ಬಗ್ಗೆಯೂ ಇವರಿಗೆ ಯೋಚನೆ ಇಲ್ಲ. ಇವರೆಲ್ಲ ಬಿಗ್ಬಾಸ್ OTT season 3ರಲ್ಲಿದ್ದಾರೆ. ಸ್ವಲ್ಪವೂ ಸೂಕ್ಷ್ಮತೆ ಇಲ್ಲದ ಆ ಮಹಿಳೆಯರು, ನಾಚಿಕೆ ಬಿಟ್ಟ ಆ ವ್ಯಕ್ತಿ ನೋಡಲು ಕಷ್ಟವಾಗ್ತಾ ಇದೆ. ಬಿಗ್ ಬಾಸ್ ನಿಮಗೆ ಏನಾಗಿದೆ? ನಿಮ್ಗೆ ಇಷ್ಟು ಕೆಟ್ಟ ದಿನ ಬಂದಿದ್ಯಾ? ಬಹುಪತ್ನಿತ್ವವನ್ನ ಮನರಂಜನೆಗೆ ಇಡ್ತಾರಾ? ಈ ತರ ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮೂಲಕ ಪರಿಚಯಿಸುತ್ತಿರುವ ಮನರಂಜನೆ ವಿಚಾರವೇ. ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೆ ಈ ಶೋವನ್ನ ನೋಡ್ತಾರೆ. ಹೊಸ ಪೀಳಿಗೆಗೆ ಏನ್ ಹೇಳ್ಕೊಡ್ತಿದ್ದೀರಿ? 2, 3, 4 ಅಂತ ಮದುವೆ ಆಗಬಹುದಾ? ಮದುವೆ ಆದವರೆಲ್ಲ ಒಟ್ಟಾಗಿ ಚೆನ್ನಾಗಿ ಇರಬಹುದೇ? ಬಹುಪತ್ನಿತ್ವ ಹೊಂದಿರುವ ಕುಟುಂಬಕ್ಕೆ ಭೇಟಿ ನೀಡಿ ಅವರು ಎಷ್ಟು ಕಣ್ಣೀರಿನಿಂದ ಕೈ ತುಳಿತಿದ್ದಾರೆ ಅಂತ ನೋಡಿ. ಇದೇ ಕಾರಣಕ್ಕೆ ವಿಶೇಷ ವಿವಾಹ ಕಾಯ್ದೆ ಇರಬೇಕು ಅಂತ ಹೇಳೋದು. ಇದರಿಂದ ಎಲ್ರಿಗೂ ಒಂದೇ ರೀತಿಯ ಕಾನೂನು ಇದ್ದು ಸಮಾಜ ಕೂಡ ಆರೋಗ್ಯಕರ ವಾತಾವರಣದಿಂದ ಇರಬಹುದು. ಪತ್ನಿ 2 ಗಂಡನನ್ನು ಇಟ್ಟುಕೊಂಡ್ರೆ ಅದು ಮನರಂಜನೆ ಆಗತ್ತಾ? ಸ್ಪರ್ಧೆಗಳ ಬಗ್ಗೆ ಆಗಲಿ ಬಿಗ್ ಬಾಸ್ ನೋಡುವವರು ಯಾರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾವ ಕಾರಣಕ್ಕೆ ವೀಕ್ಷಕರು ಈ ಶೋವನ್ನ ನೋಡಬೇಕು ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಸ್ನೇಹಿತರೆ, ಈ ರೀತಿ ಎರಡೆರಡು ಪತ್ನಿಯನ್ನ ಬಿಗ್ ಬಾಸ್ಗೆ ಕರೆದುಕೊಂಡು ಬಂದಿದ್ದು ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.